ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಶುಕ್ರವಾರ ಬೆಳಗ್ಗೆ ವ್ಲಾಗ್ ಆಗಿರುತ್ತೆ. ಅಂದರೆ ಇವತ್ತಿನ ವ್ಲಾಗ್ನ ಇವತ್ತೇ ಅಪ್ಲೋಡ್ ಮಾಡ್ತಿದ್ದೀನಿ. ಯಾಕಂದರೆ ನಿನ್ನೆ ನಾನು ವೀಡಿಯೋಸ್ನ ಮಾಡ್ಕೊಳೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಹಾಕೋದಕ್ಕೇನೂ ಇರಲಿಲ್ಲ. ಹಾಗಾಗಿ ಇವತ್ತಿನ ವ್ಲಾಗ್ನ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಒಂದು ಸ್ವಲ್ಪ ಲೇಟಾಗಿ ಬರುತ್ತೆ. ಯಾಕಂದರೆ ಇವತ್ತಿನ ವ್ಲಾಗ್ ಅಲ್ವಾ, ಎಡಿಟಿಂಗ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಕೊಂಡು ಹಾಕೋದಕ್ಕೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಹೆಲ್ತಿಯಾಗಿರುವಂತಹ ಬ್ರೇಕ್ಫಾಸ್ಟ್ನು ಸಹ ಮಾಡ್ತಾಯಿದ್ದೀನಿ. ಏನು ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ವೀಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸುಮಾರು ಜನ ಹಾಗೇನೆ ನೋಡ್ತಾ ಇದ್ದೀರಾ, ಹೇಗಿದ್ರು ನೋಡ್ತೀರಾ, ಒಂದು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನೋಡಿದರೆ ನನಗೂ ಸಹ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಇಲ್ಲಿ ಶುಕ್ರವಾರ ಬೆಳಗ್ಗೆ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಇನ್ನು ಹಾಕಿದ ತಕ್ಷಣ ಅಡುಗೆ ಮನೆಗೆ ಬಂದಿದ್ದೀನಿ. ಹಾಗೆ ಇವತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೇಲಿ ನನ್ನ ಮಕ್ಕಳಿಬ್ಬರು ಚಪಾತಿ ಅಂದರೆ ಒಂದು ಸ್ವಲ್ಪ ಬೇಡ ಅಂತ ಇದ್ರು. ಹಾಗಾಗಿ ಚಪಾತಿಗೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಅದೆಲ್ಲ ಹಾಕ್ಬಿಟ್ಟು ಚಪಾತಿ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ಮೆಂತಿ ಪರೋಟ ಥರ ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೆ ಇಲ್ಲಿ ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ನಿನ್ನೆನೇ ಸೊಪ್ಪೆಲ್ಲ ತೊಗೊಂಡು ಬಂದು ಬಿಡಿಸಿ ಇಟ್ಟಿದ್ದೆ. ಆದರೆ ಮೆಂತ್ಯ ಬಾತ್ ಮಾಡೋಣ ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದೆ. ಇದನ್ನು ಮೆಂತ್ಯ ಬಾತ್ ಬದಲಾಗಿ ಇವತ್ತು ಮೆಂತ್ಯ ಚಪಾತಿನ ಮಾಡೋಣ ಅಥವಾ ಮೆಂತ್ಯ ಪರೋಟನ ಮಾಡೋಣ ಅಂತ ಅಂದ್ಕೊಂಡು ಇಲ್ಲ ಅದನ್ನು ಸಹ ನೀಟಾಗಿ ವಾಶ್ ಮಾಡಿ ಇಟ್ಕೊತಿದ್ದೀನಿ. ನಾವು ಸೊಪ್ಪನ್ನ ತೊಗೊಂಬಂದು ಅವತ್ತಿಂದ ಬಿಡಿಸಿ ತೊಳೆದಿಟ್ಕೊಂಡ್ಬಿಟ್ರೆ ಈ ಮೆಂತ್ಯ ಸೊಪ್ಪು ಹಾಗೆ ಪಾಲಕ್ ಸೊಪ್ಪೆಲ್ಲ ನೀರು ನಾವು ಹಾಕಿ ತೊಳಿತೀವಲ್ವ, ಆವಾಗ ಕೊಳ್ತೋಗಂಗಾಗುತ್ತೆ. ಹಾಗಾಗಿ ಬರೀ ಬಿಡಿಸಿ ಇಟ್ಕೋಬೇಕಾಗತ್ತೆ. ಇನ್ನು ನಾವು ಅಡುಗೆ ಮಾಡ್ತೀವಲ್ವ, ಅವತ್ತಿನ ದಿನ ನಾವು ಸೊಪ್ಪನ್ನ ತೊಗೊಂಡು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು ಅಡುಗೆಗೆ ಬಳಸ್ಕೋಬೋದು. ಮೊದಲೇ ನಾವು ಬಿಡಿಸಿ ತೊಳೆದಿಟ್ಕೊಂಡ್ಬಿಟ್ರೆ ಸೊಪ್ಪು ನಮಗೆ ಅಡುಗೆಗೆ ಬರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಇಲ್ಲಿ ಒಂದು ಸೈಡು ಸೊಪ್ಪಿಗೂ ಸಹ ನೀಟಾಗಿ ತೊಳೆದು ಇಟ್ಟಿದ್ದಾಯಿತು. ಇನ್ನು ಹಾಗೆ ರೈಸ್ನು ಸಹ ಮಾಡಬೇಕಾಗಿತ್ತು. ಹಾಗಾಗಿ ಇಲ್ಲಿ ರೈಸ್ನ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿ ಅನ್ನಕ್ಕೂ ಸಹ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಮೆಂತಿ ಪರೋಟ ಮಾಡೋಣ ಅಂತ ಅಂದ್ಕೊಂಡಲ್ವ, ಅದಕ್ಕೆ ಇಲ್ಲಿ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಆಲೂಗಡ್ಡೆನೂ ಸಹ ಇಲ್ಲಿ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಆಲೂಗಡ್ಡೆನೂ ಸಹ ಕುಕ್ಕರ್ಗೆ ಬೇಯೋದಕ್ಕೆ ಹಾಕಿದ ನಂತರ ಮೆಂತ್ಯ ಸೊಪ್ಪನ್ನ ಏನು ತೊಳೆದಿಟ್ಟಿದ್ದೆ ನೋಡಿ, ಅದನ್ನು ಸಹ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಾಗೆ ನಾವು ಈ ಥರ ಏನಾದ್ರು ಮೆಂತ್ಯ ಪರೋಟ ಏನಾದರೂ ಮಾಡ್ತೀವಿ ಅಂದರೆ ಆದಷ್ಟು ಅದರದ್ದು ಕಾಂಡ ಏನಿರುತ್ತಲ್ವ ಅದನ್ನು ತೆಗಿಬೇಕಾಗತ್ತೆ. ಯಾಕಂದರೆ ನಾವು ಚಪಾತಿ ಲಟ್ಸುವಾಗ ಅದು ನಮಗೆ ಚಪಾತಿ ಒತ್ತೋದಕ್ಕೇ ಬಿಡೋದಿಲ್ಲ, ಚಪಾತಿ ಹರಿದೋಗುತ್ತೆ. ಹಾಗಾಗಿ ಅದನ್ನ ತೆಗೆದ್ಬಿಟ್ಟು ನಾವು ನೀಟಾಗಿ ಸೊಪ್ಪನ್ನೆಲ್ಲ ಸೋಸ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಸಹ ಇಲ್ಲಿ ಅದೇ ಥರನೇ ಕಾಂಡ ಎಲ್ಲ ಇತ್ತು, ಅದನ್ನ ಸ್ವಲ್ಪ ಬಿಡಿಸ್ಬಿಟ್ಟು ನೀಟಾಗಿ ಇನ್ನೊಂದು ಸಾರಿ ವಾಶ್ ಮಾಡ್ಕೊಂಡು ಇಲ್ಲಿ ತೊಗೊಂಬಂದಿದ್ದೀನಿ. ಇದನ್ನು ನಾವು ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಸಹ ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೀವು ಅನ್ಕೋಬೋದು, ಮೆಂತ್ಯ ಸೊಪ್ಪು ಕಹಿ ಇರುತ್ತಲ್ವ, ಚಪಾತಿ ಚೆನ್ನಾಗಾಗುತ್ತಾ ಅಥವಾ ಪರೋಟ ಚೆನ್ನಾಗಾಗುತ್ತಾ ಅಂತ ಹೇಳ್ಬಿಟ್ಟು.
ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಹೆಲ್ತಿನೂ ಸಹ ಅಲ್ವಾ ಆ ಸೊಪ್ಪು. ಹಾಗೆ ಈ ಥರ ಚಪಾತಿ ನಮ್ಮ ಬಾಡಿಗೆ ತುಂಬಾ ಹೆಲ್ತಿಗೆ ಒಳ್ಳೆಯದಲ್ವ. ಹಾಗಾಗಿ ಇವಾಗ ಮಕ್ಕಳು ನೋಡಿ ಡೈರೆಕ್ಟಾಗಿ ಸೊಪ್ಪನ್ನ ತಿನ್ನು ಅಂದರೆ ಯಾರೂ ತಿನ್ನೋದಿಲ್ಲ. ಆ ಥರದವ್ರಿಗೆ ಈ ಥರ ನಾವು ಚಪಾತಿ ಮುಖಾಂತರ ಅಥವಾ ಯಾವುದಾದ್ರೂ ಅಡುಗೆ ಮುಖಾಂತರ ಮಾಡಿ ತಿನ್ನಿಸಿದಾಗ ಮಕ್ಕಳಿಗೆ ಸೊಪ್ಪನ್ನು ಸಹ ತಿನ್ನಿಸ್ದಂಗೆ ಆಗುತ್ತೆ. ಹಾಗೆ ಅದರಲ್ಲಿರುವಂತಹ ಪೋಷಕಾಂಶನೂ ಸಹ ನೀಟಾಗಿ ಮಕ್ಕಳಿಗೆ ದೇಹಕ್ಕೆ ಸೇರುತ್ತೆ. ಹಾಗಾಗಿ ನಾನಿವತ್ತು ಈ ಥರ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಮೆಂತ್ಯ ಪರೋಟ ಮಾಡೋದಕ್ಕೆ ನಾನು ಮೊದಲಿಗೆ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಹಾಗೆ ಖಾರಕ್ಕೆ ಅನುಗುಣವಾಗಿ ಇಲ್ಲಿ 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೀವು ಇಲ್ಲಿ ಅಚ್ಚ ಖಾರದ ಪುಡಿ ಬೇಡ ಅಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಸಹ ಸೇರಿಸ್ಕೋಬೋದು. ಹಸಿಮೆಣಸಿನ್ಕಾಯಿನ ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಉಪ್ಪು ಹಾಗೆ ಹಸಿಮೆಣಸಿನ್ಕಾಯಿನ ಹಾಕಿಬಿಟ್ಟು ಪೇಸ್ಟ್ ಮಾಡಿಕೊಂಡು ಸಹ ಸೇರಿಸ್ಕೋಬೋದು. ಅದು ಸಹ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಖಾರದ ಪುಡಿ ಆದ ನಂತರ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಅದ್ರ ಜೊತೆಗೆ ಒಂದು 3 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನಾವು ನಾರ್ಮಲ್ ಚಪಾತಿ ಮಾಡುವಾಗ ಕಡಲೆ ಹಿಟ್ಟನ್ನು ಸೇರಿಸ್ಕೊಳಕ್ಕೆ ಹೋಗೋದಿಲ್ಲ ಅಲ್ವಾ. ಈ ಥರ ಮೆಂತ್ಯ ಪರೋಟ ಅದೇನಾದರೂ ಮಾಡ್ತಾ ಇದ್ದೀವಿ ಅಂದರೆ ನಾವು ಇಲ್ಲಿ ಕಡಲೆ ಹಿಟ್ಟನ್ನ ಸೇರಿಸ್ಕೋಬೇಕಾಗತ್ತೆ. ಇನ್ನು ಹಾಗೆ ಇಲ್ಲಿ ಒಂದು 1/4 ಕಪ್ ಆಗುವಷ್ಟು ಮೊಸರನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈ ಥರ ಮೊಸರನ್ನ ಸೇರಿಸಿದ್ರೆ ಹಿಟ್ಟು ಅನ್ನೋದು ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಹಾಗೆ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊತಿದ್ದೀನಿ. ನೀವು ಬೇಕಾದರೆ ಇಲ್ಲಿ ಹಸಿ ಕರಿಬೇವನ್ನು ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿನೂ ಸಹ ಸೇರಿಸ್ಕೋಬೋದು. ನಾನೇನು ಸೇರಿಸ್ಕೊಳ್ಳೋಕ್ಕೇನು ಹೋಗಿಲ್ಲ. ಇನ್ನು ಅದಾದ ನಂತರ ನಾವೇನು ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಟಿದ್ವಲ್ವ, ಅದನ್ನು ಸಹ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಅಜ್ವಾನನ್ನು ಸಹ ಸೇರಿಸ್ಕೋಬೋದು. ನಾನು ಅಜ್ವಾನ ಹಾಕೋದನ್ನ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ 1 ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಮೆಂತ್ಯ ಸೊಪ್ಪು, ಅದನ್ನು ಸೇರಿಸ್ಕೊಂಡು ನೀಟಾಗಿ ಹಾಗೇ ಮೊದಲು ಡ್ರೈ ಆಗಿಯೇ ಕಲಿಸ್ಕೋಬೇಕಾಗತ್ತೆ. ಯಾಕಂದರೆ ಮೆಂತ್ಯ ಸೊಪ್ಪಲ್ಲೂ ಸಹ ನೀರಿನ ಅಂಶ ಇರುತ್ತೆ ನೋಡಿ. ಮೊದಲಿಗೆ ನಾವು ನೀರು ಹಾಕಿ ಕಲಿಸ್ಕೊಂಡ್ಬಿಟ್ರೆ ಚಪಾತಿ ಹಿಟ್ಟು ಅನ್ನೋದು ತುಂಬಾ ಮೆತ್ತಗಾಗ್ಬಿಡುತ್ತೆ. ಆವಾಗ ನಾವು ನೆನೆಸಿಡೋದ್ರಿಂದ ಮತ್ತಷ್ಟು ಮೆತ್ತಗಾಗುತ್ತೆ. ಹಾಗಾಗಿ ಇನ್ನು ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೀಟಾಗಿ ಚಪಾತಿ ಹಿಟ್ಟನ್ನ ಯಾವ ಹದಕ್ಕೆ ಕಲಿಸ್ಕೊತೀವಿ ನೋಡಿ, ಅದೇ ಹದಕ್ಕೆ ನಾವಿಲ್ಲಿ ಕಲಿಸ್ಕೋಬೇಕಾಗತ್ತೆ. ಆದಷ್ಟು ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಳ್ಳಿ, ಯಾಕಂದರೆ ಹಿಟ್ಟನ್ನು ನಾವು ನೆನೆಯೋದಕ್ಕೆ ಬಿಡ್ತೀವಲ್ವ, ಆವಾಗ ಮತ್ತಷ್ಟು ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಇನ್ನು ನಾನಿಲ್ಲಿ ಚಪಾತಿ ಹಿಟ್ಟಿನ ಕಡೆ ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಂಡಿದ್ದೀನಿ. ಯಾಕಂದರೆ ನಾನಿಲ್ಲಿ 1 ಅಥವಾ 1.5 ಅವರು ನೆನೆಯೋದಕ್ಕೆ ಇಡ್ತಾಯಿದ್ದೆ. ಹಾಗಾಗಿ ಇನ್ನು ಇಲ್ಲಿ ಚಪಾತಿ ಹಿಟ್ಟು ಆಯಿತು, ಕಲಸಿದ್ದಾಯಿತು. ಇನ್ನು ಮಿಕ್ಕೊಂಡಿರುವಂತಹ ಅಡುಗೆನೂ ಸಹ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಚಪಾತಿ ಹಿಟ್ಟು ನೆನೆಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಇನ್ನು ಚಪಾತಿ ಹಿಟ್ಟನ್ನ ನೆನೆಯೋದಕ್ಕೆ ಬಿಟ್ಟು ನಾನೇನು ಆಲೂಗಡ್ಡೆನ ಬೇಯೋದಕ್ಕೆ ಇಕ್ಕಿದ್ದೆ ಅಲ್ವ, ಅದನ್ನು ಪಲ್ಯ ಮಾಡ್ಕೋಬೇಕಾಗಿತ್ತು. ಇನ್ನು ಇಲ್ಲಿ ಪಲ್ಯಗೆ ಒಂದು ಸ್ವಲ್ಪ ಈರುಳ್ಳಿ, ಟೊಮೆಟೊ ಎಲ್ಲ ಬೇಕಾಗಿತ್ತು. ಅದನ್ನ ಇಲ್ಲಿ ಕಟ್ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಜೊತೆಗೆ ಸಾಂಬಾರನ್ನು ಸಹ ಮಾಡ್ಕೋಬೇಕಾಗಿತ್ತು. ಇವತ್ತು ಟೊಮೆಟೊ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಟೊಮೆಟೊನ ಸಹ ಇಲ್ಲಿ ಹುರಿತಾ ಇದ್ದೀನಿ. ನೀವೆಲ್ಲ ಟೊಮೆಟೊ ಸಾಂಬಾರನ್ನ ಯಾವ ಥರ ಮಾಡ್ತೀರ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಕೆಲವೊಬ್ಬರು ಟೊಮೆಟೊನ ಬೇಯಿಸ್ಬಿಟ್ಟು ಟೊಮೆಟೊ ಸಾಂಬಾರನ್ನ ಮಾಡ್ತಾರೆ. ನಾನಿಲ್ಲಿ ಎಣ್ಣೆನ ಹಾಕಿಬಿಟ್ಟು ಹುರಿದ್ಬಿಟ್ಟು ಸಾಂಬಾರನ್ನ ಮಾಡ್ತೀನಿ. ಹಾಗಾಗಿ ಇನ್ನು ಈ ಥರ ಸಾಂಬಾರು ಮಾಡಿದರೆ ತುಂಬಾ ಇಷ್ಟ ಆಗುತ್ತೆ ನಮ್ಮ ಮನೇಲಿ. ಈ ಬೇಳೆ ರಸಮು ಹಾಗೆ ಈ ಥರ ಟೊಮೆಟೊ ಸಾಂಬಾರು ಅಂದರೆ ತುಂಬಾ ಇಷ್ಟಪಡ್ತಾರೆ. ಇನ್ನು ನಿನ್ನೆ ಏನು ಬೇಳೆ ರಸಮ್ನ ಮಾಡಿದ್ದೆ, ಇನ್ನು ಇವತ್ತು ಅದನ್ನೇ ಮಾಡಿದರೆ ತಿನ್ನೋದಕ್ಕೆ ಅಷ್ಟಾಗಿ ಇಷ್ಟಪಡಲ್ಲ ಅಂತ ಟೊಮೆಟೊ ಸಾಂಬಾರನ್ನ ಮಾಡ್ಕೊತಿದ್ದೀನಿ. ಇನ್ನು ಒಂದು ಸೈಡ್ ಟೊಮೆಟೊನೂ ಸಹ ಹುರಿತಾ ಇದ್ದೀನಿ. ಹಾಗೆ ಇನ್ನೊಂದು ಸೈಡು ಪಲ್ಯಕ್ಕೆ ಈರುಳ್ಳಿ ಹಾಗೆ ಟೊಮೆಟೊ ಏನಿತ್ತಲ್ವ ಅದನ್ನು ಸಹ ಕಟ್ ಮಾಡ್ಕೊತಾ ಇದ್ದೀನಿ.
ಇನ್ನು ಇಲ್ಲಿ ಸಾಂಬಾರನ್ನು ಸಹ ಮಾಡಿದ್ದಾಯಿತು, ಹಾಗೆ ಪಲ್ಯನೂ ಸಹ ಮಾಡಿದ್ದಾಯಿತು. ಇನ್ನು ಬೆಳಗ್ಗೆ ತಂದಿರುವಂತಹ ಹಾಲನ್ನು ಇನ್ನೂ ಕಾಯಿಸಿರಲಿಲ್ಲ ನಾನು, ಹಾಗಾಗಿ ಇಲ್ಲಿ ಹಾಲನ್ನು ಕಾಯಿಸ್ತಾ ಇದ್ದೀನಿ. ಇನ್ನು ಹಾಲನ್ನೆಲ್ಲ ಕಾಯಿಸಿ ಒಂದು ಸ್ವಲ್ಪ ಸಿಲ್ಲಿಂಗ್ ಏನಿತ್ತಲ್ವ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಗ್ಯಾಸು ಹಾಗೆ ಸಿಲ್ಲಿಂಗು ಹಾಗೆ ಇಟ್ಕೊಂಡ್ಬಿಟ್ರೆ ಗಲೀಜಾಗಿ ಹಾಗೆ ಕಾಣ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ಎಲ್ಲ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಅವಾಗಿಂದ ಅವಾಗಲೇ ನೀಟಾಗಿ ಈ ಥರ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಎಲ್ಲ ಕೆಲಸ ಆದಮೇಲೆ ಅಷ್ಟಾಗಿ ತೊಳೆಯುವಂತಹ ಅವಶ್ಯಕತೆ ಇರಲ್ಲ. ಹಾಗಾಗಿ ಇನ್ನು ಹಾಗೆ ಒಂದು ಸೈಡು ಹಾಲನ್ನು ಸಹ ಬಿಸಿಗಿಟ್ಟಿದ್ದಾಯಿತು, ಹಾಲನ್ನು ಸಹ ಕಾದಿದ್ದಾಯಿತು. ಇನ್ನು ಚಪಾತಿ ಮಾತ್ರ ಮಾಡಬೇಕಾಗಿತ್ತಲ್ವ, ಇನ್ನು ಚಪಾತಿನಿಗೂ ಸಹ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಇನ್ನು ಚಪಾತಿ ಹಿಟ್ಟು ಸಹ ನೋಡಿ ಯಾವ ಥರ ಮೆತ್ತಗಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿತ್ತು. ಯಾಕಂದರೆ ನಾನಿಲ್ಲಿ 1-1.5 ಅವರ್ ಬಿಟ್ಟಿದ್ದೆ. ಹಾಗಾಗಿ ನಾನಿಲ್ಲಿ ನನ್ನ ಹಸ್ಬೆಂಡ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಅವ್ರ ಬಾಕ್ಸಿಗೆ ಅವರಿಗೆ ಇಲ್ಲಿ ಬ್ರೇಕ್ಫಾಸ್ಟಿಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ 4 ಚಪಾತಿ ಮಾತ್ರ ಮಾಡ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ 2 ತಿನ್ನೋದಕ್ಕೆ 2 ತೊಗೊಂಡು ಹೋಗೋದಕ್ಕೆ ಆದರೆ ಸಾಕಾಗುತ್ತಂತೆ. ಹಾಗಾಗಿ ಇನ್ನು ಇಲ್ಲಿ ಮೊದಲಿಗೆ ಒಂದು ಚಪಾತಿ ಉಳ್ಳೆ ಏನಿತ್ತಲ್ವ ಅದನ್ನ ತೊಗೊಂಡು ಈ ಥರ ಹಿಟ್ಟಲ್ಲಿ ಡಿಪ್ ಮಾಡ್ಕೋಬೇಕಾಗುತ್ತೆ. ನಾವು ನಾರ್ಮಲ್ ಚಪಾತಿನ ಯಾವ ಥರ ಮಾಡ್ಕೊತೀವಲ್ವ ಅದೇ ಥರನೇ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ಏನು ಮತ್ತೆ ನಾವು ಬೇರೆ ಏನು ಹಾಕುವಂತಹ ಅಗತ್ಯತೆ ಏನಿರಲ್ಲ ನೋಡಿ. ಹಾಗಾಗಿ ಮೊದಲಿಗೆ ಇಲ್ಲಿ ಪೂರಿ ಆಕಾರವಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಇನ್ನು ಅದಾದ ನಂತರ ಇಲ್ಲಿ ಒಂದು ಸೈಡು ಎಣ್ಣೆನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅಪ್ಲೈ ಮಾಡ್ಕೊಂಡು ಈ ಟ್ರಯಾಂಗಲ್ ಶೇಪ್ ಬರುತ್ತಲ್ವ ಅದೇ ಥರನೇ ಇಲ್ಲಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನಾನು ಯಾವಾಗಲೂ ಚಪಾತಿ ಮಾಡೋದು ಇದೇ ಥರನೇ. ಹಾಗಾಗಿ ಈ ಪರೋಟನ್ನು ಸಹ ಇದೇ ಥರನೇ ಮಾಡ್ಕೊತಾ ಇದ್ದೀನಿ. ಈ ಥರ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿಕೊಂಡು ನಾರ್ಮಲ್ ಚಪಾತಿನ ಯಾವ ಥರ ಉದ್ದುತ್ತೀವಿ ಆ ಥರ ನಾವು ಉದ್ಕೋಬೇಕಾಗುತ್ತೆ. ನೀವು ಬೇಕಾದರೆ ಸ್ಕ್ವೇರ್ ಶೇಪಲ್ಲೂ ಸಹ ಈ ಚಪಾತಿನ ಮಾಡ್ಕೋಬಹುದು. ಮಕ್ಳಿಗೆ ಏನಾದರೂ ಕೊಡ್ತಾ ಇದ್ದೀವಿ ಅಂದರೆ ಅವ್ರಿಗೆ ಯಾವ ಥರ ಶೇಪ್ಗಳೆಲ್ಲ ಅರ್ಥ ಮಾಡಿಸ್ಬೇಕಾದ್ರೆ ಈ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ ನೋಡಿ, ನರ್ಸರಿಗೆ ಹೋಗುವಂತಹ ಮಕ್ಕಳು ಅಥವಾ LKG ಹೋಗುವಂತಹ ಮಕ್ಕಳು ಇರ್ತಾರೆ ನೋಡಿ, ಆ ಥರದವ್ರಿಗೆ ಈ ಥರ ಚಪಾತಿ ಮಾಡಿ ಶೇಪ್ಸ್ನೆಲ್ಲ ಕಟ್ ಮಾಡಿ ಕೊಟ್ಟರೆ ತುಂಬಾ ಇಷ್ಟಪಡ್ತಾರೆ. ಹಾಗೆ ಅವರಿಗೆ ಶೇಪ್ಸ್ ಯಾವ್ದ್ಯಾವುದು ಅಂತಲೂ ಸಹ ನಾವು ಹೇಳ್ಕೊಟ್ಟಂಗೂ ಸಹ ಆಗುತ್ತೆ. ಇನ್ನು ಇಲ್ಲಿ ನಾನು ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಚಪಾತಿ ಸರ್ಕಲಲ್ಲೇ ಇರಬೇಕು ಅಂತ ಏನಿಲ್ಲ ನೋಡಿ. ಹಾಗಾಗಿ ನಿಮಗೆ ಯಾವ ಶೇಪ್ ಬೇಕು ನೋಡಿ ಆ ಥರ ನೀವು ಲಟ್ಟಿಸ್ಕೋಬಹುದು. ಇನ್ನು ಎಲ್ಲ ಚಪಾತಿನೂ ಅಥವಾ ಪರೋಟನ ನಾನು ಇದೇ ಥರನೇ ಲಟ್ಟಿಸ್ಕೊಂಡು ತೊಗೊಂಬರ್ತೀನಿ. ಹಾಗೆ ಒಂದು ಸ್ವಲ್ಪ ನಾರ್ಮಲ್ ಚಪಾತಿಗಿನ್ನ ಇದು ಒಂದು ಸ್ವಲ್ಪ ತಿಕ್ಕಾಗಿರಲಿ, ಯಾಕಂದರೆ ಸಾಫ್ಟಾಗಿರಬೇಕು ಅಂದರೆ ಒಂಚೂರು ತಿಕ್ಕಾಗಿರಬೇಕಾಗುತ್ತೆ. ಹಾಗಾಗಿ ನಾವು ನಾರ್ಮಲ್ ಚಪಾತಿನ ಒಂದು ಸ್ವಲ್ಪ ತೆಳುವಾಗಿ ಮಾಡ್ತೀವಲ್ವ, ಇದನ್ನು ಒಂದು ಸ್ವಲ್ಪ ತಿಕ್ಕಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ 4 ಚಪಾತಿನೂ ಲಟ್ಟಿಸ್ಕೊಂಡಿದ್ದಾಯಿತು. ಹಾಗೆ ಲಟ್ಟಿಸ್ಕೊಳ್ಳೋ ಟೈಮಲ್ಲೇ ನಾನು ಹಂಚನ್ನು ಸಹ ಬಿಸಿಗಿಟ್ಟಿದ್ದೆ. ಹಂಚು ಸಹ ನೀಟಾಗಿ ಬಿಸಿಯಾಗಿದೆ. ಇನ್ನು ಮಾಡ್ಕೊಂಡಿರುವಂತಹ ಚಪಾತಿನ ನೀಟಾಗಿ ತವಾದ ಮೇಲೆ ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೂ ಅಷ್ಟೇ ಎಣ್ಣೆ ಬೇಕಾದ್ರೆ ನೀವು ಎಣ್ಣೆ ಹಾಕೋಬೋದು, ಇಲ್ಲ ಬೇಡ ಅಂದರೆ ನೀವು ಹಾಗೇ ಬೇಯಿಸ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೀವು ಎಣ್ಣೆ ಬೇಡ ಅಂದರೆ ತುಪ್ಪನೂ ಸಹ ಇಲ್ಲಿ ಹಾಕ್ಕೊಂಡು ಚಪಾತಿನ ಬೇಯಿಸ್ಕೋಬೋದು. ಎರಡು ಸೈಡನ್ನು ಸಹ ನೀಟಾಗಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಫೋಲ್ಡ್ ಮಾಡಿ ಮಾಡಿ ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ಬೇಯಿಸ್ತಾ ಇದ್ದೀನಿ ಅಂತ. ಚಪಾತಿನ ಈ ಥರ ಬೇಯಿಸ್ಕೊಂಡ್ಬಿಟ್ರೆ ಸಖತ್ ಸಾಫ್ಟಾಗಿಯೂ ಸಹ ಇರುತ್ತೆ, ಹಾಗೆ ಅಷ್ಟೇ ರುಚಿಯಾಗಿಯೂ ಸಹ ಈ ಮೆಂತ್ಯ ಪರೋಟ ಅಥವಾ ಚಪಾತಿ ಅನ್ನೋದು ರೆಡಿಯಾಗಿರುತ್ತೆ. ಇನ್ನು ಇಲ್ಲಿ ಚಪಾತಿ ಮಾಡಿದ ತಕ್ಷಣ ನಾನು ಎಂಡಿಂಗ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ನನ್ನ ಹಸ್ಬೆಂಡ್ಗೆ ಟೈಮ್ ಆಯಿತು ಅಂತ ಇಲ್ಲಿ ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳಿ ಇಲ್ಲಿ ಮಿಲ್ಕ್ ಶೇಕಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಿನ್ನೆ ನೈಟೇ ನಾನು ಡ್ರೈ ಫ್ರೂಟ್ಸ್ನ ಎಲ್ಲ ನೆನೆಸಿಟ್ಟಿದ್ದೆ. ಹಾಗಾಗಿ ನಾ ಇಲ್ಲಿ ಬಾಳೆಹಣ್ಣೆಲ್ಲ ಕಟ್ ಮಾಡಿಕೊಂಡು ನೀಟಾಗಿ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ನ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಸಿಕ್ಕಾಪಟ್ಟೆ ಇಷ್ಟ ಈ ಮಿಲ್ಕ್ ಶೇಕ್ ಮಾತ್ರ. ಮಕ್ಕಳಿಗೆ ಹಾಗೆ ಡ್ರೈ ಫ್ರೂಟ್ಸ್ನ ಕೊಡ್ತೀವಲ್ವ, ಅದ್ರ ಬದಲಾಗಿ ಈ ಥರ ನಾವು ನೆನೆಸ್ಬಿಟ್ಟು ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಬಾಳೆಹಣ್ಣು ಸಹ ತಿನ್ನಿಸ್ದಂಗೆ ಆಗುತ್ತೆ, ಹಾಗೆ ಹಾಲು ಸಹ ಕೊಟ್ಟಂಗಾಗುತ್ತೆ, ಡ್ರೈ ಫ್ರೂಟ್ಸ್ನ ಸಹ ಕೊಟ್ಟಂಗಾಗುತ್ತೆ. ಒಂಥರ 3 ಇನ್ 1 ಥರ ಈ ಶೇಕು ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇವತ್ತು ಇದನ್ನೇ ಮಾಡಿದೆ. ಅದಲ್ಲದೆ ನನ್ನ ಮಕ್ಕಳಿಗೂ ಸಹ ತುಂಬಾ ಇಷ್ಟ. ನನ್ನ ಹಸ್ಬೆಂಡು ಇಲ್ಲಿ ಕುಡಿದ್ಬಿಟ್ಟು ಇದನ್ನು ತೊಗೊಂಡು ಹೋಗ್ತಾರೆ. ಹಾಗಾಗಿ ಅವ್ರ ಬಾಕ್ಸಿಗೂ ಹಾಗೆ ನಮಗೆಲ್ಲ ಕುಡಿಯೋದಕ್ಕೂ ಸಹ ಬೇಕು ಅಂತ ಒಂದು ಸ್ವಲ್ಪ ಜಾಸ್ತಿನೇ ಇಲ್ಲಿ ಮಿಲ್ಕ್ ಶೇಕ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಈ ಮಿಲ್ಕ್ ಶೇಕ್ ಜೊತೆಗೆ ಈ ಗೋಂದ್ ಕಟೀರ ಅಂತ ಹೇಳ್ತೀವಲ್ವ, ಬಾದಾಮಿ ಅಂಟು, ಅದನ್ನು ಸಹ ನೆನೆಸ್ಬಿಟ್ಟು ಸೇರಿಸ್ತೀನಿ. ಹಾಗೆ ಇದ್ರ ಜೊತೆಗೆ ಕಾಮ್ ಕಸ್ತೂರಿ ಬೀಜನೂ ಸಹ ಸೇರಿಸ್ತೀನಿ. ಸಖತ್ ಟೇಸ್ಟಿಯಾಗಿರುತ್ತೆ. ಈ ಕುಡಿಯುವಾಗ ಬಾದಾಮಿ ಅಂಟೇನಿರುತ್ತಲ್ವ, ಬಾಯಿಗೆ ಸಿಗ್ತಾ ಇರುತ್ತಲ್ವ, ರುಚಿ ಮಾತ್ರ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಿನ್ನೆ ನೈಟೇ ಅದನ್ನು ಸಹ ನೆನೆಸಿಟ್ಟಿದ್ದೆ. ಇವತ್ತು ಇದೆಲ್ಲ ಹಾಕ್ಬಿಟ್ಟು ಇಲ್ಲಿ ಮಿಲ್ಕ್ ಶೇಕ್ನ ಮಾಡ್ತಾಯಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ. ನನ್ನ ಹಸ್ಬೆಂಡ್ ಅದೇ ಹೇಳ್ತಾ ಇದ್ರು, ಇದನ್ನೆಲ್ಲ ನೀನು ಮೊದಲೇ ಇಟ್ಕೋಬೇಕು ತಾನೇ, ಅರ್ಜೆಂಟ್ ಅರ್ಜೆಂಟಲ್ಲಿ ಮಿಲ್ಕ್ ಶೇಕ್ ಮಾಡೋದಕ್ಕಾಗಲ್ಲ, ಏನೂ ಇಲ್ಲ ಅಂತ ಹೇಳಿ ಬೈತಾಯಿದ್ರು. ಒಂಚೂರು ಎದ್ದೇಳೋದು ಒಂಚೂರು ಲೇಟ್ ಆಯಿತು ಅಂದರೆ ನಾವು ಮಾಡುವಂತಹ ಅಡುಗೆ ಕೆಲಸ ಆಯಿತು, ಯಾವುದೇ ಕೆಲಸ ಆದರೂ ತುಂಬಾ ಲೇಟ್ ಆಗಿಬಿಡುತ್ತೆ. ನಾನು 3 ದಿನದಿಂದ ಆಯಿತು ಒಂದು 5 ಗಂಟೆ ಹಂಗೆ ಎದ್ದೇಳೋಣ ಎದ್ದೇಳೋಣ ಅಂತ ಅನ್ಕೊತಾನೆ ಇದ್ದೀನಿ. ಆದರೆ ಈ ಚಳಿಗೆ ಹಾಗೆ ಮಳೆಗೆ ಬೇಗನೆ ಎದ್ದೇಳೋಕ್ಕೆ ಆಗ್ತಾನೆ ಇಲ್ಲ. ಇನ್ನು ಮಕ್ಕಳು ಸ್ಕೂಲ್ ಶುರು ಆದರೆ 5 ಗಂಟೆಗೆ ಎದ್ದೇಳಲೇಬೇಕಾಗತ್ತೆ. ಯಾಕಂದರೆ ನನ್ನ ಮಕ್ಕಳು ಸಹ ಬೇಗನೆ ಹೋಗ್ತಾರೆ, ನನ್ನ ಹಸ್ಬೆಂಡು ಸಹ ಬೇಗನೆ ಹೋಗ್ತಾರೆ. 3 ಜನಕ್ಕೂ ಬಾಕ್ಸ್ನ ಮಾಡಿ ಬ್ರೇಕ್ಫಾಸ್ಟ್ನ ಮಾಡಬೇಕಂದ್ರೆ ನಾನು 5 ಗಂಟೆಗೆ ಎದ್ದೇಳಲೇಬೇಕಾಗತ್ತೆ. ಹಾಗಾಗಿ ಇನ್ನು ಇಲ್ಲಿ ಮಿಲ್ಕ್ ಶೇಕ್ ಎಲ್ಲ ಮಾಡಿದ್ದಾಯಿತು. ನನ್ನ ಹಸ್ಬೆಂಡ್ ಬಾಕ್ಸಿಗೂ ಸಹ ಹಾಕಿ ಕಳಿಸ್ತಾ ಇದ್ದೀನಿ. ಇನ್ನು ಅದಾದ ನಂತರ ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ನ ಹಾಕಿ ಕೊಡ್ತಾ ಇದ್ದೆ. ಇಲ್ಲಿ ಆ ಕ್ಯಾಪ್ಚರ್ನ ಇಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ ನೋಡಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟು ನಮ್ಮ ಮನೇಲಿ ಈ ಥರ ಇತ್ತು. ಮೆಂತ್ಯ ಪರೋಟ, ಆಲೂಗಡ್ಡೆ ಪಲ್ಯ, ಹಾಗೆ ಮೊಸರು. ಇದಕ್ಕೆ ಪಲ್ಯನೇ ಬೇಕು ಅಂತೇನಿಲ್ಲ, ಮೊಸರು ಇದನ್ನು ಸಹ ತಿನ್ಬೋದು. ನಮ್ಮ ಮನೇಲಿ ಪಲ್ಯ ಇಷ್ಟಪಡ್ತಾರೆ ಅಂತ ಇಲ್ಲಿ ಪಲ್ಯನ ನಾನು ಸರ್ವ್ ಮಾಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಮಿಲ್ಕ್ ಶೇಕು ಸಹ ಸಖತ್ ಟೇಸ್ಟಿಯಾಗಿರುವಂತಹ ಬ್ರೇಕ್ಫಾಸ್ಟ್ ಆಗಿತ್ತು ಇವತ್ತು. ಹಾಗೆ ಚಪಾತಿ ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟ್ ಆಗಿದೆ ಅಂತ. ಬೆಳಗ್ಗೆ ಮಾಡಿಟ್ಟಿರುವಂತಹ ಚಪಾತಿ ಇವಾಗ ಟೈಮು 9, 9:30 ಆಗಿತ್ತೇನೋ ನಾನು ಸರ್ವ್ ಮಾಡಿಕೊಡೋ ಅಷ್ಟರಲ್ಲಿ ಇಷ್ಟು ಸಾಫ್ಟಾಗಿತ್ತು. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.